ಹಲೋ ಪ್ರಿಯ ಸ್ನೇಹಿತರೆ, Siddhi shree channel ನೋಡುಗರೆಲ್ಲರಿಗೂ ಸ್ವಾಗತ. ನಾನು ನಿಮಗೆ ಈ ಒಂದು ಬಾಗಲಕೋಟೆ ಜಿಲ್ಲೆ ಬೀಳಗಿ ತಾಲೂಕಿನ ಕುಂದರಗಿಯ ಗ್ರಾಮದ ಆರಾಧ್ಯ ದೈವಿ ಶ್ರೀ ಭುವನೇಶ್ವರಿ ಕ್ಷೇತ್ರದಲ್ಲಿರುವ ಈ ವರಹಸ್ವಾಮಿಯ ವಿಶೇಷತೆ ಭಾಳ ಐತಿ. ಹಾಗಾಗಿ ಈ ಒಂದು ನೀವು ಭುವನೇಶ್ವರಿ ಕ್ಷೇತ್ರಕ್ಕೆ ಬಂದಾಗ ಈ ವರಹ ಸ್ವಾಮಿ ಹತ್ರ ನೀವು ಯಾವುದೇ ಒಂದು ನಿಮಗೆ ಇಂಥ ಸಮಸ್ಯೆಗಳು ಅದಾವ, ನಾ ಆ ಸಮಸ್ಯೆಯನ್ನು ಪರಿಹಾರ ಮಾಡ್ಕೋಬೇಕು, ಏನು ಮಾಡ್ಬೇಕಪ್ಪ, ಆ ತಾಯಿಯಲ್ಲಿ ಒಂದು ಕೋರಿಕೆಯನ್ನು ಮಾಡಿಕೊಂಡು ಈ ಭೂವರಹ ಸ್ವಾಮಿ ಹತ್ರ ಬಂದು ನೀವು ಏನೋ ಕೋರಿಕೆಗಳನ್ನ ಮಾಡಿಕೊಂಡ್ರೆ ಆ ಒಂದು ಕೋರಿಕೆಗಳನ್ನ ಈಡೇರಿಸುವ ಒಂದು ಶಕ್ತಿ ಈ ಭೂವರ ಭೂವರಹ ಸ್ವಾಮಿಗೆ ಐತೆ ಅಂತ ಹೇಳ್ಬೋದು. ಈ ಈ ಭೂವರಹ ಸ್ವಾಮಿ ಇಷ್ಟೇನು ವಿಶೇಷ ಅಂತ ನೀವು ಕೇಳ್ಕೊ ಕೇಳ್ಬೋದು, ಅನಿಸ್ಬೋದು ನಿಮಗೆ. ಈ ಒಂದು ಭೂವರಹ ಸ್ವಾಮಿ ಮಹಾವಿಷ್ಣುವಿನ ಮೂರನೇ ಅವತಾರ. ಈ ಒಂದು ಮಹಾವಿಷ್ಣುವಿನ ಮೂರನೇ ಅವತಾರ ಆದ ಕಾರಣ ಈ ಒಂದು ಭೂವರಹ ಸ್ವಾಮಿಯ ಪವಾಡನೂ ಬಹಳ ಐತಿ. ಹಾಗಾಗಿ ಈ ನೀವು ಭುವನೇಶ್ವರಿ ಕ್ಷೇತ್ರಕ್ಕೆ ಬಂದ್ರೆ ಇಲ್ಲಿ ಎಲ್ಲವೂ ಸರಾಗವಾಗಿ ಯಾಕೆ ನಡೀತಾವಪ್ಪ ಅಂತಂದ್ರೆ, ನೀವು ಬಂದಂಥ ಭಕ್ತಾದಿಗಳ ಸಮಸ್ಯೆಗಳು ಯಾಕೆ ನಿವಾರಿಸ್ತಾವ, ಅಂಥದ್ದೇನು ವಿಶೇಷ ಐತಿ ಇಲ್ಲಿ ಅನ್ಕೋಬೋದು ನೀವು. ಆದ್ರೆ ಇಲ್ಲೇ ಅಂಥ ವಿಶೇಷತೆ ಏನಪ್ಪ ಅಂತಂದ್ರೆ, ಈ ಒಂದು ಭೂವರಹ ಸ್ವಾಮಿ ಏನದನಲ್ಲ, ಇವನ ನಮಗೆ ಒಂದು ಆಸ್ತಿ ನಾವು ಖರೀದಿ ಮಾಡಬೇಕು, ಆ ಆಸ್ತಿ ಖರೀದಿ ಮಾಡೋಕೆ ನಮ್ಗೆ ಆಗ್ತಿಲ್ಲ, ಏನು ಮಾಡಬೇಕು ಅಂತ ನೀವು ತಿಳ್ಕೊಬೋದಲ್ಲ. ಆ ಒಂದು ಖರೀದಿ ಮಾಡೋಕೆ ನಿಮ್ಗೆ ಅನುಕೂಲತೆಯನ್ನು ಮಾಡಿ ಎಲ್ಲ ನಿಮ್ಮ ಅನಾನುಕೂಲತೆಗಳನ್ನ ಹೊಡೆದಾಕಿ ಎಲ್ಲ ರೀತಿಯ ಒಂದು ಅನುಕೂಲತೆಯನ್ನು ಮಾಡಿಕೊಡುವಂಥ ಒಂದು ಜವಾಬ್ದಾರಿ, ಒಂದು ವಿಶೇಷತೆ ಈ ಒಂದು ವರಹ ಸ್ವಾಮಿಗೆ ಐತಿ. ಇವನು ಪ್ರಳಯ ರುದ್ರ. ಈ ಪ್ರಳಯ ವರಹ ಸ್ವಾಮಿ ತಮ್ಮ ಆದಿ ವರಹ ಮಹಿಷಿ ಎಂದು ಕರೀತಾರೆ. ಈ ಅವತಾರದಲ್ಲಿ ಭಗವಾನ್ ವಿಷ್ಣುವಿನ ಭೂದೇವಿ ಭೂಮಿ ತಾಯಿಯನ್ನು ಹಿರಣ್ಯಾಕ್ಷ ಎಂಬ ರಾಕ್ಷಸನಿಂದ ರಕ್ಷಿಸಲು ಹಂದಿಯಾಗಿ ಕಾಣಿಸಿಕೊಂಡ್ರು. ಆದ ಕಾರಣ ಅವತ್ತಿನಿಂದ ಈ ಒಂದು ಭೂವರಹ ಸ್ವಾಮಿ ವಿಶೇಷತೆ ಭಾಳ ಐತಿ. ಆದ ಕಾರಣ ಈ ಒಂದು ಭುವನೇಶ್ವರ ಕ್ಷೇತ್ರಕ್ಕೆ ಬಂದ್ರಪ್ಪ ಅಂತಂದ್ರೆ ಈ ಒಂದು ಭೂ ಭೂವರಹ ಸ್ವಾಮಿ ಕ್ಷೇತ್ರಕ್ಕೆ ಭೂವರಹ ಸ್ವಾಮಿ ಏನು ಒಂದು ಶಕ್ತಿ ಪೀಠ ಐತಲ್ಲ, ಆ ಶಕ್ತಿ ಪೀಠಕ್ಕೆ ನೀವು ನಮಸ್ಕಾರ ಮಾಡಿ. ಅಲ್ಲೇ ಇನ್ನೊಂದು, ನಿಮಗೆ ಮದುವೆ ಆಗಿಲ್ಲಪ್ಪ, ನಾವು ಏನು ಮಾಡಬೇಕು ಅಂತ ವಿಚಾರ ಮಾಡ್ಬೋದು. ಮದುವೆ ಆಗಿಲ್ಲ ಅಂದ್ರೆ ನಿಮ್ಮ ಕಂಕಣ ಬಲ ಕೂಡಿ ಬರಲಿ ಅಂಥೇಳಿ ಅಲ್ಲಿ ಕಂಕಣವನ್ನು ಕಟ್ಟಿ ಹೋದಂಥ ಉದಾಹರಣೆಗಳದಾವೆ ನೋಡ್ರಿ ಸ್ನೇಹಿತರೆ. ಅಲ್ಲಿ ಗಿಡ ಐತಿ, ಆ ಗಿಡಕ್ಕೆ ಏನೈತಲ್ಲ ಒಂದು ಎಲ್ಲರೂ ನನ್ನ ಕಂಕಣ ಬಲ ಕೂಡಿ ಬರಲಿ ಅಂಥೇಳಿ ಆ ಭೂವರಹ ಸ್ವಾಮಿ ಹತ್ರ ಸಂಕಲ್ಪವನ್ನು ಮಾಡಿಕೊಂಡು ಆ ಒಂದು ಗಿಡಕ್ಕೆ ಕಂಕಣವನ್ನು ಕಟ್ಟಿ ಹೋದಷ್ಟು ಉದಾಹರಣೆಗಳದಾವ ನೋಡ್ರಿ. ಅಲ್ಲಿ ಸಾಕಷ್ಟು ಅದಾವ. ಅಲ್ಲಿ ನಿಮಗೆ ಆ ಒಂದು ಗಿಡದಾಗ ಅದಕ್ಕೆ ಸಾಕಷ್ಟು ಅದಾವ ಕಾಣ್ತಾವೆ. ಹಾಗಾಗಿ ಈ ಭೂವರಹ ಸ್ವಾಮಿಯ ವಿಶೇಷತೆ ಭಾಳ ಐತಿ. ಹಾಗಾಗಿ ಈ ಒಂದು ಭೂವರಹ ಸ್ವಾಮಿ ಮತ್ತು ಆ ಭುವನೇಶ್ವರಿ ಕ್ಷೇತ್ರದ ಆ ಒಡತಿಯನ್ನು, ಈ ಏಳುಕೊಳ್ಳದ ಒಡತಿಯನ್ನು ನಾವು ಅಲ್ಲಿ ಹೋಗಿ ಶ್ರದ್ಧಾ ಭಕ್ತಿಯಿಂದ ನಾವು ಪ್ರತಿ ವಾರ, ಪ್ರತಿ ಶುಕ್ರವಾರ ಹೋಗೋರು ಶುಕ್ರವಾರ, ಮತ್ತು ಪ್ರತಿ ಹುಣ್ಣಿಮೆಗೆ ಹೋಗೋರು ಪ್ರತಿ ಹುಣ್ಣಿಮೆಗೆ, ಅಮಾವಾಸ್ಯೆಗೆ, ನಿಮ್ಮ ನಿಮ್ಮ ಒಂದು ಸಂಕಲ್ಪದ ಪ್ರಕಾರ ಹೋಗಿ ಆ ತಾಯಿಯಲ್ಲಿ ಆ ಒಂದು ಆ ತಾಯಿಯ ಸನ್ನಿಧಿಯಲ್ಲಿ ಇರುವಂಥ ಇನ್ನೊಂದು ಶಕ್ತಿ ಪೀಠ ಅಂದ್ರೆ ಈ ಭೂವರಹ ಸ್ವಾಮಿ ಶಕ್ತಿ ಪೀಠ. ಈ ಭೂವರಹ ಸ್ವಾಮಿ ಹತ್ರ ನೀವು ಹೋಗಿ ನಿಮ್ಮ ಕೋರಿಕೆಗಳನ್ನ ಇಟ್ಟಾಗ ಆ ಭೂವರಹ ಸ್ವಾಮಿ ನಿಮ್ಮ ಕೋರಿಕೆಗಳನ್ನ ಈಡೇರಿಸದೆ ಇರಲಾರ ಅಂತ ಹೇಳ್ಬೋದು. ಆದ ಕಾರಣಕ್ಕಾಗಿ ಈ ಒಂದು ಭುವನೇಶ್ವರಿ ಕ್ಷೇತ್ರದಲ್ಲಿ ನೀವು ಬಂದ್ರಪ್ಪ ಅಂತಂದ್ರೆ ಎಲ್ಲವನ್ನ ನಮಸ್ಕಾರ ಮಾಡಿಕೊಂಡು ಚಾಚುಕಟ್ಟಾಗಿ ಮಾಡಿದ್ರಪ್ಪ ಅಂತಂದ್ರೆ ಇಲ್ಲಿಯ ನಿಯಮದ ಅನುಗುಣವಾಗಿ ನೀವು ಪಾಲನೆ ಮಾಡಿದ್ದೇ ಆದಲ್ಲಿ ನಿಮ್ಮ ಕೆಲಸಗಳು ಸಾಧನೆಗಳು ಸಲೀಸಾಗಿ ನೀವು ಒಂದು ಸಾಧನೆಯ ಮೆಟ್ಟಿಲನ್ನು ಹ ಏರ್ತೀರಿ. ನಿಮ್ಮ ಇರುವಂಥ ಸಮಸ್ಯೆಗಳು ನಿವಾರಣೆ ಆಗ್ತಾವ. ಬಹಳ ವಿಶೇಷವಾಗಿ ಈ ಒಂದು ಸನ್ನಿಧಿಯೊಳಗೆ ಏನೇ ಒಂದು ಕಾರ್ಯಗಳನ್ನು ನೀವು ನಿಮ್ಮ ಆಗ್ಲಾರ್ದಂಥ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೋಬೇಕಾತಂದ್ರೆ ಇಲ್ಲಿ ವಿಶೇಷತೆ ಭಾಳ ಐತಿ. ನಾ ಹೇಳಿದಂಗೆ ಇಲ್ಲಿ ಅದಾವ ನೋಡ್ರಿ ಸ್ನೇಹಿತರೆ, ಎಷ್ಟೋ ಜನ ಕಾಯಿ ಕಟ್ಟಿ ಹೋಗ್ಯಾರ. ನಮ್ಮ ನಮ್ಮ ಶರೀರದಲ್ಲಿರುವಂಥ ಈ ಕಾಯದಲ್ಲಿರುವಂಥ ಸಮಸ್ಯೆಗಳನ್ನ ನಿವಾರಲಿ, ಈ ಕಾಯಿ ನನ್ನ ಕಾಪಾಡಪ್ಪ ಅಂಥೇಳಿ ಕಾಯಿ ಕಟ್ಟಿದಂಥ ಒಂದು ಕಾಯಿ ಅದಾವು. ಮತ್ತು ಕಂಕಣ ಅದಾವ ನೋಡ್ರಿ ಸ್ನೇಹಿತರೆ, ಇಲ್ಲಿ ಕಾಣ್ತಾವ ನೋಡ್ರಿ, ಕಂಕಣ ಕಟ್ಟ್ಯಾರ. ಈ ಭೂವರ ಸ್ವಾಮಿಗೆ ನಂದು ಕಂಕಣ ಬಲ ಕೂಡಿ ಬರಲಿ ಅಂಥೇಳಿ ಕಂಕಣಗಳನ್ನ ಕಟ್ಟ್ಯಾರ. ಇಲ್ಲಿ ಕಟ್ಟಿದ ಕಾಣ್ತಾವಲ್ಲ, ಇದು ಎಲ್ಲರೂ ಬಂದಂಥ ಭಕ್ತಾದಿಗಳು ಪ್ರತಿ ಶುಕ್ರವಾರ, ಪ್ರತಿ ಶಿ ಹುಣ್ಣಿಮೆ ದಿವಸ ಬಂದು ಬಂದು ಅವರ ಒಂದು ಅನಿಸಿಕೆ ಅಭಿಪ್ರಾಯದಂತೆ ಇಲ್ಲೈತೆ ನೋಡ್ರಿ ವರಶಕ್ತಿ ಕಟ್ಟೆ ಅಂಥೇಳಿ ಈ ಒಂದು ದೇವಸ್ಥಾನದೊಳಗೆ ಅದನ್ನು ಮಾಡ್ಯಾರ. ಇಲ್ಲಿ ಹೇಳ್ಯಾರ ನೋಡ್ರಿ, ಮದುವೆ ಆಗದ ವರ ವರ ವಧುವರರು ಸಂಕಲ್ಪವನ್ನು ಮಾಡಿಕೊಂಡು ಇಲ್ಲಿ ಕಂಕಣ ಕಟ್ರಿ ಅಂತೇಳಿ ಅದ್ರದ್ದು ಏನು ಅಲ್ಲಿ ಆ ದೇವಸ್ಥಾನದ ಏನು ಸೂಚನಾ ಫಲಕವನ್ನು ಐತಿ ನೋಡ್ರಿ ಸ್ನೇಹಿತರೆ. ಈ ಗಿಡಕ್ಕೆಲ್ಲ ರೀತಿಯ ನಾನು ಹೇಳಿದ್ನಲ್ಲ ಆ ರೀತಿ ಅಷ್ಟೇ ಎಲ್ಲ ಅದಾವು. ನಾನು ಹೇಳಿದ ಈ ವಿಷಯ ಮತ್ತು ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಭೂವರಾಹ ಸ್ವಾಮಿಯ ವಿಶೇಷತೆಯನ್ನು ಎಲ್ಲ ನೋಡಿದ್ರಲ್ಲ ಸ್ನೇಹಿತರೆ, thank you.